Hi hello welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ Khushi daily vlogs ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ನನಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಆಗಿದ್ರೆ, ಬಟ್ ನನಗೆ ವಾಚಿಂಗ್ ಅವರ್ಸ್ ಬೇಕೇ ಬೇಕು ಕಂಪಲ್ಸರಿ. ನೀವು ವಾಚಿಂಗ್ ನೀವು ಫುಲ್ಲು ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹಂಗಾಗಿ ನನಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. So four thousand watching hours ಅಂತ ಸುಮ್ಮನೆನಾ ಹೇಳಿ? ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಹತ್ರ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಡಿ, ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವೀಡಿಯೋನ ಅಂತ ಅಷ್ಟೇ ಎಂಥ ರಿಕ್ವೆಸ್ಟು. ಹಾಗೆ ಇನ್ನೊಂದು ವಿಷಯ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬಾಳಲ್ಲಿ ಖುಷಿ ಖುಷಿಯಿಂದ ಇರಿ, ನಗ್ನಗ್ತಾ ಇರಿ. ದ್ವೇಷ ಅಸೂಯೆ ಅಂತ ಎಲ್ಲ ಏನು ಸಾಧಿಸ್ಕೋಬೇಡಿ, ಯಾವುದು ಶಾಶ್ವತ ಅಲ್ಲ. ಇರೋವರೆಗೂ ಚೆನ್ನಾಗಿರೋಣ. ಇರೋದು ಒಂದೇ ಒಂದು ಲೈಫು, ಯಾವಾಗ ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಇರೋವರೆಗೂ ನೆಮ್ಮದಿಯಿಂದ ಜಗಳ ಆಡದೆ ಪ್ರೀತಿ ವಿಶ್ವಾಸದಿಂದ ಇರೋಣ. ಹಾಗೆ ನಿಮ್ಮ ಬಾಳಲ್ಲಿ ನಿಮ್ಮ ಕನಸಲ್ಲಿ ನೀವು ಏನೇನು ಕನಸು ಕಟ್ಕೊಂಡಿದ್ದೀರೋ ಅದೆಲ್ಲ ನೆರವೇರಲಿ ಹಾಗಂತ ಭಗವಂತನ ಹತ್ರ ಕೇಳ್ಕೊತೀನಿ ನಾನು ಕೂಡ. ನಮ್ಮ ಆಸೆಗಳು, ಆಸೆ ಆಕಾಂಕ್ಷೆಗಳು ಕೂಡ ಈಡೇರಲಿ. ನಾವು ಒಂದು ಸ್ವಲ್ಪ ಒಳ್ಳೆ ಒಳ್ಳೆ ಸ್ವಲ್ಪ ದುಡ್ಡು ಮಾಡೋಣ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋಣ. ಇನ್ನೂ ತುಂಬ ಇದೆ ಹೇಳಿದ್ರೆ, ಇರಲಿ ಇವತ್ತಿಗೆ. ಇನ್ನೊಂದು ಸಲ ಹಾಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ ಇದ್ದೀನಿ ಇನ್ನೊಂದು ಸಲ ಮತ್ತೊಂದು ಸಲ. ಮತ್ತು ಇನ್ನೇನು ನೆಕ್ಸ್ಟ್ ಏನು ಪ್ಲ್ಯಾನಿಂಗ್, ನಿಮ್ಮ ಸೆಲೆಬ್ರೇಷನ್ ಹೇಗಿದೆ? ನಾವಂತೂ ಏನು ಸೆಲೆಬ್ರೇಟ್ ಮಾಡ್ತಾಯಿಲ್ಲ, ನಿಮ್ಮ ಸೆಲೆಬ್ರೇಷನ್ ಹೇಗಿದೆ ಅಂತ ನೀವು ತಿಳಿಸಿ, ಹೇಗೆ ಹೇಗೆ ಮಾಡಿದ್ರಿ ಅಂತ. ಹಾಗೆ ಮತ್ತೇನು, ನಾವು ನಮ್ಮದು ಸೆಲೆಬ್ರೇಷನ್ ಅಂತ ಏನೂ ಇಲ್ಲ, ಜಸ್ಟ್ ಹಂಗೆ ದೇವಸ್ಥಾನಕ್ಕೆ ಹೋಗೋದು, ಏನಾದರೂ ಸಿಹಿ ತಿಂಡಿ ತಿನ್ನೋದು ಅಷ್ಟೇ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ನಿನ್ನೆ ನಿನ್ನೆದು ಹೇಳಬೇಕಂದ್ರೆ ತರ್ಟಿ ಫಸ್ಟು ನಾವು ಆಂಧ್ರಕ್ಕೆ ಹೋಗಿದ್ವಿ. ನಮ್ಮ ಅಂಕಲ್ ಒಬ್ರದ್ದು ರಿಟೈರ್ಮೆಂಟ್ ಇತ್ತು. ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ನೆಕ್ಸ್ಟ್ ಮುಂದೆ ಮೂರು ಗಂಟೆಗೆ ಹೋಗಿದ್ದೀವಿ. ಅಂದರೆ ಇಲ್ಲಿ ಒಂದು ಗಂಟೆ ಒಂದುವರೆಗೆ ಎದ್ದಿದ್ದೆ ನಾನಾದರೆ. ರಾತ್ರಿ ಯಾರಿಗೆ ನಿದ್ದೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಏನೋ ಕನಸು ಬಿದ್ದಿದೆ ಅಂತ ಹೇಳ್ಬಿಟ್ಟು ಭಯ ಬೀಳಿಸ್ಬಿಟ್ಟ ನನ್ನ. ಆದರೆ ಸೊ ಒಂದು ಗಂಟೆಯಿಂದ ನಿದ್ದೆ ಇರಲಿಲ್ಲ. ಮೂರು ಗಂಟೆಗೆ ಅಲ್ರಾಮ್ ಹಾಕಿದ್ದೆ ನಾನು. ಮೂರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಪೂಜೆ ಅಂತ ಮಾಡೋಷ್ಟೊತ್ತಿಗೆ ನಾಲ್ಕೂವರೆ ಆಗುತ್ತೆ. ಹೋಗೋಣ ಅಂತ ಅಂದ್ಕೊಂಡು ಏನೇನೋ ಪ್ಲ್ಯಾನ್ ಹಾಕಿದ್ವಿ, ಬಟ್ ಎಲ್ಲ ಟುಸ್ಬುರ್ಕ್ ಅನ್ನಂಗೆ ಆಗೋಯ್ತು.
ಮೂರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ ಅಲ್ವಾ, ಒಂದು ಗಂಟೆ ಹಂಗೆಲ್ಲ ಎದ್ಬಿಟ್ಟು ಮತ್ತು ನಿದ್ದೆ ಬರಲಿಲ್ಲ. ನೀರೆಲ್ಲ ಕಾಯಿ ಬಿಸಿನೀರಿಗೆಲ್ಲ ಹೀಟ್ರ್ ಹಾಕ್ಬಿಟ್ಟು ಆಮೇಲೆ ಮೂರು ಗಂಟೆಗೆ ಎದ್ದು ನನ್ನ ಕಸ ಎಲ್ಲ ಗುಡಿಸ್ಕೊಂಡು ನಾನು ಹೊರ್ಗಡೆನೇ ಕೂರಿಸಿದ್ದೆ ಹರಿನಾದರೆ. ನನ್ನ ಭಯ ಬರ್ತಾಯಿದೆ ನೀನು ಹಂಗೆ ಮಾಡಿರೋದಕ್ಕೆ, ಹೊರ್ಗಡೆನೇ ಕೂತ್ಕೋ ಅಂತೇಳಿ. ಸೊ ಅವ್ರನ್ನೆಲ್ಲ ಅಲ್ಲಿ ಕೂರಿಸ್ಬಿಟ್ಟು ನಾನೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗೇ ಬಿಡ್ತು ನೋಡಿ. ನಾಲ್ಕುವರೆಗೆ ಹೋಗೋಣ ಅಂತ ಹೇಳಿದರು. ನಮ್ಮ ಶಾಂತಕ್ಕ, ನಮ್ಮ ಭಾವ ಮತ್ತು ನಾನು ಮೂವರು ಹೋಗಿದ್ವಿ. ಇನ್ನು ಮಿಕ್ದವ್ರು ಇವ್ರು ಯಾರೂ ಬರಲಿಲ್ಲ, ಯಾಕಂದರೆ ಅವ್ರಿಗೆ ಸಲ ಸುಸ್ತಾಗ್ಬಿಟ್ಟಿದೆ. ನಮ್ಮ ಚಿನ್ನುಗೆ ಮನೇಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ ಅವರು, ಪಾಪನ ಎತ್ಕೊಂಡು ಅದೆಲ್ಲ ಮಾಡ್ಕೊಂಡಿರೋದಕ್ಕೆ ಅವಳಿಗೂ ಸುಸ್ತು ಅನಿಸ್ಬಿಟ್ಟಿದೆ. ಸೊ ಅವಳು ಬರಲಿಲ್ಲ. ನಮ್ಮ ಚಿನ್ನು ಅವರು ಅವ್ರದ್ದು ವಿಶೇಷತೆ ಏನೋ ಒಂದು ಖುಷಿ ಸುದ್ದಿ ಇದೆ, ಸೊ ಹಂಗಾಗಿ ಅವರು ಬರಲಿಲ್ಲ. ಆಮೇಲೆ ಮತ್ತು ಇಲ್ಲಿಂದ ನಾಲ್ಕೂವರೆಗೆ ಹೋಗಿ ಅಲ್ಲಿ ಊರಿಗೆ ಹೋಗೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗ್ಬಿಡ್ತು. ಆಮೇಲೆ ಅಲ್ಲಿ ಹೋಗಿ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಚೆನ್ನಾಗೇ ಮಾಡಿದ್ರು, ಅವರೆಲ್ಲ welcome ಮಾಡಿಕೊಂಡು ಪಟಾಕಿ ಎಲ್ಲ ಆರಿಸಿ ಚೆನ್ನಾಗಿ ಮಾಡಿದರು. ಆಮೇಲೆ ಊಟ ಗೀಟ ಎಲ್ಲ ಮಾಡಿಕೊಂಡು ನಾವೆಲ್ಲರನ್ನೂ ಮಾತಾಡಿಸ್ಕೊಂಡು ನಾವು ರಿಟರ್ನ್ ಊರಿಗೆ ಬರೋ ಅಷ್ಟೊತ್ತಿಗೆ ರಾತ್ರಿ ಎಂಟು ಗಂಟೆ ಆಯಿತು. ಬಂದು ಮತ್ತು ಇದೆಲ್ಲ ಮನೆ ಸಂಸಾರ ಮಾಡಿ ತಿಕ್ಕಿ ತೊಳಿ ಇದೆ ಇದೆ ಇದೇ ಇತ್ತು ನೋಡಿ ನಮ್ಮದಾದರೆ. ಬಂದು ಪಾತ್ರೆ ಎಲ್ಲ ಪಾತ್ರೆ ತೊಳ್ಕೊಂಡು ಎಲ್ಲ ಒಂದು ಸ್ವಲ್ಪ ನೀಟ್ ಮಾಡಿ ಮತ್ತು ನೆಕ್ಸ್ಟ್ ಡೇ ನ್ಯೂ ಇಯರ್ ಬೇರೆ ಅಂಥೇಳಿ ಸೆಲೆಬ್ರೇಷನ್ ಎಲ್ಲ ಎಲ್ಲ ಕೆಲಸ ಗಿಲ್ಸ ಎಲ್ಲ ಆಗಿ ಮತ್ತು ನಾನು ಸುಸ್ತಾಗಿತ್ತು ಅಂತ ಮಲಗಿಬಿಟ್ಟೆ. ಬೆಳಗ್ಗೆ ಮತ್ತು ಆ್ಯಸ್ ಯೂಸ್ವಲ್ ಬೆಳಗ್ಗೆ ಆಯ್ತೇನು ಕಾಮನಾಗಿ ಸ್ಕೂಲಿಗೆ ಹೋಗೋದು ಎಲ್ಲ ಇದ್ದಿದ್ದೆ ಅಲ್ವಾ. ಸೊ ಅವ್ರನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ನಾನು ಎಲ್ಲ ಸ್ನಾನ ಪೂಜೆ ಎಲ್ಲ ಆಗಿ ಈಗ ನಿಮ್ಮ ಹತ್ರ ಬಂದಿದ್ದೀನಿ ವಿಶ್ ಮಾಡೋಣ ಅಂತ. ನೆಕ್ಸ್ಟು ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿರಿ. ಈ ವರ್ಷ ಎಲ್ಲ ನೀವು ಅಂದ್ಕೊಂಡ್ರೆ ಕೆಲಸಗಳೆಲ್ಲ ನಿಮ್ಮದೇ ಆಗಲಿ, ಜಯ ಸಿಗಲಿ ಎಲ್ಲ ಕೆಲಸದಲ್ಲೂ. ಇಷ್ಟು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಹೋಗಿರ್ತಕ್ಕಂಥ ವೀಡಿಯೋ ಎಲ್ಲ ಹಾಕ್ತೀನಿ ನಾನು ನಿಮಗೆ ಅಲ್ಲಿ ನೋಡಿ. ನಾನು ಎಲ್ಲೂ ವೀಡಿಯೋ ಮಾಡಿಲ್ಲ, ಯಾಕಂದರೆ ಮೊಬೈಲ್ ಚಾರ್ಜ್ ಇರಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಚಾರ್ಜರ್ ತೊಗೊಂಡೋಗಿದ್ದೆ, ಮತ್ತು ಯಾಕೋ ಮಾಡಲಿಲ್ಲ ಅಷ್ಟೇ. ತುಂಬ ಜನ ಇದ್ದರು, ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಇದ್ದರು, ಮಾಡ್ಬೋದಿತ್ತು. ನನಗೆ ಯಾಕೋ ಬೇಡ ಅನ್ನಿಸ್ತು, ಹಾಗಾಗಿ ಸುಮ್ಮನೆ ಆಗ್ಬಿಟ್ಟೆ. ನೆಕ್ಸ್ಟ್ ಏನು ಏನಾದರೂ ಇದ್ದರೆ ಹೇಳಿ, ಕಮೆಂಟ್ ಹಾಕಿ ನೀವು, ಸರಿನಾ? ಇನ್ನು ಇನ್ನೂ ಏನಿದೆ, ಏನಾದರೂ ಬಾಕಿ ಇದೆಯಾ ಹೇಳೋಕ್ಕೆ ಅಂತ? ಹಾಂ, ಇಲ್ಲ, ಹಾಗೇನಾದರೂ ಇದ್ದರೆ ನಾನು ಹೇಳ್ತೀನಿ. ವೀಡಿಯೋ ನೋಡ್ಕೊಂಡು ಬನ್ನಿ ನೀವು, ಇಷ್ಟ ಆಗುತ್ತೆ.
ಹಲೋ ಹಲೋ, ಎಲ್ಲಿದ್ದೀರಿ ಎಲ್ಲಿದ್ದೀರಿ? ಹಾಂ, ಅಯ್ಯೋ ನಾನವ ರತ್ನಮ್ಮಕ್ಕ. ಅಯ್ಯೋ ಆಕಿ ಹಾಂ ಹೋಗಿ ಮನೇನೆ ಬಂದೀನಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು. ಅದಕ್ಕೆ ನನ್ನ ಕ ನಾ ಇಲ್ಲ ನಾ ನಮ್ಮ ಕೈಯಾಗ ಫೋನ್ ಕೊಟ್ಟಾರ. ಹಾಂ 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 ಹೇಳ್ತೀನಿ ನೋಡಿ ಈಗ. ನಾ ಅದಕ್ಕೆ ನನಗಿದು ಫೋನ್ ಎತ್ತಕ್ಕೆ ಬರಲಿಲ್ಲ ನನಗೆ. ಹಾಂ, ಫೋನ್ ರಿಸೀವ್ ಮಾಡಕ್ಕೆ ಬರಲಿಲ್ಲಲ್ಲ, ಅದಕ್ಕೆ ಗೊತ್ತಾಗಲಿಲ್ಲ ನನಗೆ. ಬಂದ್ರೆ ಅವ್ರು ಈಗ ಹಾಂ ಅವ್ರಿಗೆ ಮೇಲೆ ಅದಾರ, ನಂದಿನಿಯರು ಕೆಳಗೆ. ಹಾಂ, ಈಗ ಬಂದ್ರು ನೋಡಿ, ಮಾಡ್ಬೇಕನ ಅಂತ. ಹಾಂ, ಬಂದ್ರು ಅಷ್ಟನ್ನ ಮಾಡ್ತೀನಿ ತಡಿ. ಆರತಿ ಮಾಡ್ಬೇಕು. ನಿಂದ್ರ ಅಲ್ಲಿ ಇಲ್ಲಿ ಬಂದು ಬಾಕಲ್ದಾಗ.
Hi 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 hi.
ಮ್ಯಾಲಿತ್ತು.
Uncle uncle ఆగండి.
ಆ ಡಬ್ಬ పెట్టిండు అయిపోయింది.
ఏ తీయని వాళ్ళిద్దరిని.
Maitri, just little bit. Kumkum Kumkum.
ಅಲ್ಲ, ಮಾಮೂಲು ತಲೆ ಮೇಲೆ.
ತಾಳಿ ಕಟ್ಕೊಂಡ್ ತಡಿ, ನಾಳಿದ್ದೈತಿ ನಿನಗೆ.
ನಾಳೆದ ಸಿನಿಮಾ, ನಾಳೆದು ಸಿನಿಮಾ.
ಏ ಸಾಕು ಬಿಡೋಣ. ಏಯ್.
ಅಣ್ಣ, ಗಣೇಶ ಎಲ್ಲಿಗೆ ಹೋದ?
ಕಾಣಿಸೋದು ನೋಡಮ್ಮ.
ఏ హర్ని, ఆ ఫోన్ నువ్వు తీసుకుని మైత్రిని పైకి పంపి.
పోయే నువ్వు పైకి పోయే నువ్వు మైత్రి పైకి పో.
గేమ్ స్టార్ట్ గేమ్ ఓవర్ అని పెట్టాలి.
హ్యాపీ హ్యాపీ Entertainment.
ఏ పవన్ నిల్చోరా.
ನೋಡಿದ್ರಲ್ಲ ವಿಡಿಯೋ ಹೇಗೆ ಇತ್ತು ಹೆಂಗಿಲ್ಲ ಅಂತೇಳಿ. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. Khushi Daily vlogsನ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye, see you, bye friends.